ವಿಜಯಪುರ ನಗರದ ಡಾ. ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಶುಕ್ರವಾರದಂದು ಕಬ್ಬು ಬೆಳೆಗೆ ಮೂರು ಸಾವಿರದ ಐನೂರು ದರ ನಿಗದಿಪಡಿಸಬೇಕೆಂದು ರೈತರು ನಡೆಸಿದ ಪ್ರತಿಭಟನೆಗೆ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕ ರಾಜುಗೌಡ ಪಾಟೀಲ ನೈತಿಕ ಬೆಂಬಲ ನೀಡಿದರು. ರೈತರ ಬೇಡಿಕೆ ನ್ಯಾಯಸಮ್ಮತವಾಗಿದ್ದು, ರಾಜ್ಯ ಸರ್ಕಾರ ಕೂಡಲೇ ಈಡೇರಿಸಬೇಕು ಎಂದು ಅವರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘಟನೆಯ ಮುಖಂಡರು, ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಶಾಸಕರು ಪಾಲ್ಗೊಂಡಿದ್ದರು.
ಬಿಜಾಪುರ ಜಿಲ್ಲೆ ನಾ ಅವರಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಎಲ್ಲ ಫ್ಯಾಕ್ಟ್ರಿಯ ಏನ್ ಮಾಲೀಕರು ಅದಾರ, ಎಲ್ಲ ಏನ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಅದಾವ, ಅವ್ರೆಲ್ಲರಿಗೆ ಕರೆದು ರೈತ ಮುಖಂಡರನ್ನು ಕುಣಿಸ್ಕೊಂಡು ಒಂದ್ ಸಭೆ ಮಾಡಿ ಇದಕ್ಕೆ ಪರಿಹಾರ ಕೊಡುವಂತ ಕೆಲಸ ಅವ್ರು ಮಾಡ್ಬೇಕಂತೇಳಿ ನಾ ಅಲ್ಲಿ ಅವರಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರ ನಾವು ಸುಮ್ಮನೆ ಈಗ ನೋಡ್ರಿ, ಹೋರಾಟ ಮಾಡೋದ್ರಿಂದ ಯಾರಿಗೂ ಇದು ಆಗಂಗಿಲ್ಲ. ಇವತ್ತು ನಮ್ಗೇನು ಯಾವ ಪಕ್ಷಾತೀತವಾಗಿ ಐತಿ, ಯಾವ ಪಾರ್ಟಿಗೂ ಕೆಟ್ಟ ಹೆಸರು ತರ್ಬೇಕನ್ನೋಂತ ಭಾವನೆಯಿಂದ ಈ ಹೋರಾಟ ಇಲ್ಲ. ನಮ್ಮ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ಯಾಕಂದ್ರೆ ಒಬ್ಬ ರೈತ ಇರೋದ್ರಿಂದ ರೈತರ ಕಷ್ಟ ಸುಖ ಏನೈತಿ ನನ್ಗೆ ಗೊತ್ತದ. ಯಾಕಂದ್ರ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಮಾಡಿದವರು ಮಿನಿಸ್ಟ್ರು ಎಮ್ ಎಲ್ ಎ ನೀವು ಹೇಳ್ದಂಗ ಲಾಸ್ ಐತಂದ್ರ ಅವರು ಎರಡು ಬಿಟ್ಟು ಐದು ಫ್ಯಾಕ್ಟ್ರಿ ಯಾಕೆ ಮಾಡ್ತಾರ ಅಂತೇಳಿ ನನಗೂ ಸಾಕಷ್ಟು ಜನ ಹೇಳ್ತಾರೆ, ಶುಗರ್ ಫ್ಯಾಕ್ಟ್ರಿ ಲಾಸ್ ಅದಾವ್ರಿ. ಕೆಲವು ಜನ ಹೇಳ್ತಾರೆ ಲಾಸ್ ಇದ್ರೆ ಅವರು ಒಂದಿದ್ದಾರೆ ಐದು ಯಾಕೆ ಮಾಡ್ತಾರ ಅಂತೇಳಿ. ಯಾಕಂದ್ರ ತಮ್ಗೆ ಗೊತ್ತಿಲ್ಲ, ರೈತರಿಗೆ ಸರಿಯಾಗಿ ಬಿಲ್ ಕೊಡುವಂತ ಹಿಂದೆ ಹೋರಾಟ ಆದಾಗ ಬಹಳಷ್ಟು ಬಿಲ್ಗಳು ಪೆಂಡಿಂಗ್ ಇದ್ದು ಹೋರಾಟ ಆದಾಗ ರಿಲೀಸ್ ಮಾಡಾಕತ್ರು. ಅದಕ್ಕ ನಮ್ಮ ಸರ್ಕಾರ ಆದ್ರೂ ಸಹಿತ ನಿಗಾ ವಹಿಸ್ಬೇಕು. ಮುಂದಿನ ದಿನಮಾನದಾಗ ನಮಗ ಒಂದು ಒಳ್ಳೆಯ ಫ್ಯಾಕ್ಟ್ರಿ ಬೇಕು. ನಮ್ಮ ಪರವಾಗಿರುವಂತ ಫ್ಯಾಕ್ಟ್ರಿ ಅಂದ್ರ ಕೋಆಪರೇಟಿವ್ ಫ್ಯಾಕ್ಟ್ರಿಗಳು ಅಸ್ತಿತ್ವಕ್ಕೆ ಬರ್ಬೇಕು. ನಾವೆಲ್ಲ ರೈತರ ಸದಸ್ಯತ್ವ ತಗೊಂಡು ನಾವು ರೈತರೇ ನಮ್ಮ ಫ್ಯಾಕ್ಟ್ರಿ ಮಾಡ್ಕೊಂಡಾಗ ಅದು ಏನು ಇದು ಡಿವಿಡೆಂಡ್ ಸಹಿತ ರೈತರಿಗೆ ಮುಟ್ಟುವಂತದ್ದು ಆಗ್ಬೇಕು ಫ್ಯಾಕ್ಟ್ರಿ ಲಾಭ. ಅವಾಗ ಮಾತ್ರ ಇದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಅದಕ್ಕ ಅದು ಈಗೇನು ಪರಿಸ್ಥಿತಿ ಅದ, ಈಗೇನು ಸರ್ಕಾರ ಒಂದು ಚಿಂತನೆ ಮಾಡಾಕತ್ತದ, ಆ ಚಿಂತನೆಯೊಳಗ ನಾಳೆ ನಡೆಯುವಂತ ಅಧಿವೇಶನದಾಗ ನಾನು ಕಡಖಂಡಿತವಾಗಿ ನಮ್ಮ ಜೆ ಡಿ ಎಸ್ಸಿನ ಎಲ್ಲಾ ಶಾಸಕರು ಒಳಗೊಂಡು ನಮ್ಮ ಶಾಸಕಾಂಗ ಪಕ್ಷ ಶಾಸಕ ನಾಯಕರಾದ ಸುರೇಶ್ ಬಾಬು ಅವರು ಅವರು ಸೇರಿ ನಾವು ಮನವಿಯನ್ನು ಮಾಡುವ ಮುಖಾಂತರ ಆ ಪ್ರಶ್ನೆಯನ್ನು ನಾವು ಸದನಕ್ಕೆ ತರುವಂತ ಕೆಲಸ ಮಾಡಿ ಆ ಸದನದಾಗ ನಾವು ಅವಕಾಶಗಳನ್ನು ತಗೊಂಡು ರೈತರ ಪರವಾಗಿ, ಯಾಕಂದ್ರೆ ಬಿಜಾಪುರ ಜಿಲ್ಲೆಗೆ ಅನ್ಯಾಯ ಯಾಕೈತಂದ್ರೆ ಇದು ನಮಗೆಲ್ಲರಿಗೆ ಅನ್ಯಾಯ ಆದಂಗೆ. ಯಾಕಂದ್ರ ನಮ್ದು ಇಲ್ಲಿ ಪೊಟೆನ್ಷಿಯಲ್ ಜಿಲ್ಲಾ ಐತಿ ಇದು. ನಾವು ಬೆಳೆದು ಕೊಡ್ರ ಇವ ಮಹಾರಾಷ್ಟ್ರನೇ ನೂರು ಟನ್ ಬೆಳಿತಿರ್ಬೇಕು, ಇಲ್ಲ ಅನ್ನಂಗಿಲ್ಲ. ನಾವು ಐವತ್ತೈದು ಟನ್ ಬೆಳೀಲಿ, ಇಪ್ಪತ್ತೈದು ಬೆಳೀಲಿ, ಆದ್ರೆ ನಮ್ ಕ್ವಾಲಿಟಿ ಚಲೋ ಇರ್ತದೆ. ಯಾಕಂದ್ರೆ ಮತ್ತೆ ಈಗ ದ್ರಾಕ್ಷಿ ಬೆಳಿತೀವಲ್ಲ ನಾವು, ನಾವೆಲ್ಲ ನಮ್ದು ಹತ್ತು ಎಕರೆ ದ್ರಾಕ್ಷಿ ಅದ, ಬೆಳಿತೀನಲ್ಲ ನಾನು. ಶುಗರ್ ಕ್ವಾಲಿಟಿ ನಮ್ಮ ಯಾವ್ದು ಬರಂಗಿಲ್ಲ. ಅದಕ್ಕ ಇಲ್ಲಿ ಕಬ್ಬು ಮತ್ತು ಆ ಭೂಮಿ ಏನ್ ಬೇರೆ ಇಲ್ಲ, ಇದೇ ನೀರ ಇದೇ ಭೂಮಿ ಅದ. ಕಬ್ಬನ್ನು ಸಹಿತ ನಾವು ಕಟಾವು ಮಾಡುವಂತದ್ದು ವ್ಯವಸ್ಥೆ ಹನ್ನೊಂದು ತಿಂಗಳಿಗೆ ಮಾಡ್ಬೇಕು. ನೀವು ಹೇಳ್ತಿರಲ್ಲ ಸತೀಶ್ ಪಾಟೀಲ್ರ, ಏನ್ ಅಂಜಿಕೆ ಅಂದ್ರ ಹನ್ನೊಂದು ತಿಂಗಳ ಕಟಾವ್ ಆಯ್ತು ಹೋಯ್ತು ಚಲೋ, ಅಲ್ಲಿ ಪಾಳೆ ಸಿಗ್ಲಿಲ್ಲ, ಆ ಗ್ಯಾಂಗ್ನವ್ರು ಕಟಾಕ್ ಬರ್ಲಿಲ್ಲ, ಹನ್ನೆರಡು ತಿಂಗ್ ಗರಿ ಆಯ್ತಂದ್ರ ಮುಂದ್ ಫೇಲ್ ಹಾಕದ, ಬೆಂಡ್ ಹಾಕದ. ಸಾಕಷ್ಟು ರೈತರು ಹಿಂದ್ ಉರಿ ಹಚ್ಚದಂತ ಸಂಗತಿಗಳು ನಾವು ನೋಡಿ. ಮತ್ ರೈತರು ಕಷ್ಟನಾಗ ಬೆಳೆದಿರ್ತಾರ, ಮತ್ತ ಅವ್ರು ಅದಕ್ಕೆ ಅನ್ಸ್ತಾರ. ಇದು ನಮ್ಮ ಪರಿಸ್ಥಿತಿ ಅದ. ಅವ್ರ ಜೊತೆ ನಾವು ತಡ್ಕೊಳ್ಳುವಂತ ಶಕ್ತಿ ನಮ್ಗಿಲ್ಲ, ಇನ್ನ ಏನು ಇಲ್ಲ. ಯಾಕಂದ್ರೆ ರೈತರು ಕಷ್ಟ ಏನೈತೆ ಅನ್ನೋದು ನಮಗ್ ಬರ್ತದ. ಆ ರೀತಿ ಮಾತಾಡಕ್ ಎಲ್ಲರಿಗೂ ಬರ್ತದ, ಬಟ್ ನಿಭಾಯಿಸೋದು ಬಹಳ ಕಷ್ಟ ಅದ. ಆ ನಿಟ್ಟಿನ್ಯಾಗ ರೈತರಿಗೆ ನುಕ್ಸಾನ್ ಆಗ್ಲಾರ್ದ ಅವ್ ಫ್ಯಾಕ್ಟ್ರಿ ಅವ್ರು ಮೊದ್ಲು ನಮ್ಗೊಂದ್ ಬಾಂಡ್ ಮಾಡ್ಕೊಡ್ಬೇಕು. ನಿಮ್ಗೆ ಹನ್ನೊಂದ್ ತಿಂಗಳು ಆಗೋಣ ನಿಮ್ ಕಟಾವ್ ಮಾಡ್ಕೊಂಡು ಒಯ್ತೀವಿ, ಅಕಸ್ಮಾತ್ ಒಯ್ಲಿಲ್ಲ ಅಂದ್ರೆ ಅದಕ್ಕೆ ಏನ್ ಖರ್ಚಾಕೈತಿ ಕೊಡ್ತೀವಿ ಅಂದ್ರೆ ಯಾರು ಪ್ರೀ ಮ್ಯಾಚರ್ ಕಟಿಂಗ್ ಮಾಡಂಗಿಲ್ಲ, ಯಾರು ಮಾಡೋದಿಲ್ಲ. ಯಾಕಂದ್ರೆ ಅದು ಅಂಜಿಕೆದಿಂದ ಕಟಿಂಗ್ ಮಾಡ್ತೀವಿ. ಇವತ್ತು ನಾನಾ ರೈತರ ಗೌರವ ಬಿಡುವ ಮರ ಹಾಕ್ತೀನಿ. ಇವತ್ತು ಈ ಪರಿಸ್ಥಿತಿ ರೈತರು ಎಲ್ಲಿ ಹಾನಿ ಆಗೋದು, ರೈತರಿಗೆ ಹಾನಿ ಆಗೋದು. ಅಕಸ್ಮಾತ್ ಫ್ಯಾಕ್ಟ್ರಿ ಅವರು ಇಷ್ಟು ಐದ್ನೂರು ಎಕರೆ ಕಬ್ಬ ನಾವು ತಗೊಂಡೇ ತಗೋತೀವಿ ಅಂತೇಳಿ ನಮ್ಗೆ ಶ್ಯೂರಿಟಿ ಕೊಟ್ಟು ಹನ್ನೊಂದು ತಿಂಗಳು ಕಟಾವ್ ಮಾಡಿ ಹೋಯ್ತೇವೆ ಅಂದ್ರೆ ನೀವು ಆರಾಮ್ ಇರ್ತೀರಿ ಮನ್ಯಾಗ. ಯಾಕಂದ್ರೆ ನಾ ಸತ್ಯನೇ ಮಾತಾಡ್ತೀನಿ. ಅದಕ್ಕೆ ನಮ್ಮ ಜಿಲ್ಲೆಯವರೇ ಸಚಿವರು ಇರೋದ್ರಿಂದ ನಾ ಯಾರಿಗೆ ಆರೋಪ ಮಾಡಕ್ ಹೋಗೋದಿಲ್ಲ. ನಮಗ್ ಪರಿಹಾರ ಬೇಕು. ಎಲ್ಲಾ ಫ್ಯಾಕ್ಟ್ರಿ ಮಾಲಕರನ್ನ, ಕೋಆಪರೇಟಿವ್ ಫ್ಯಾಕ್ಟ್ರಿ ಅಧ್ಯಕ್ಷರನ್ನ ಕರೆಸಿ ಎಲ್ಲರನ್ನೂ ಕುಂಡ್ರಿಸಿ ರೈತ ಮುಖಂಡರನ್ನ ಕರೆದು ಏನು ಈ ಪರಿಸ್ಥಿತಿ, ಏನ್ ಸಮಸ್ಯೆಗಳದಾವ ಸಮಾಲೋಚನೆ, ಪ್ರೀ ಮ್ಯಾಚರ್ ಕಟಿಂಗ್ ಎದಕ್ ಆಗ್ತೈತೆ ಅನ್ನೋಂತ ಮನವರಿಕೆ ಮಾಡಿ ಒಂದೊಂದ್ ಫ್ಯಾಕ್ಟ್ರಿಗೆ ಒಂದೊಂದ್ ಬಾಂಡ್ ಮಾಡ್ಬೇಕು. ನೀ ಇಷ್ಟು ಸಾವಿರ ಎಕರೆ ಕಬ್ಬನ್ನು ನೀವು ಕಟಾವ್ ಮಾಡ್ಕೊಂಡು ತಗೋಬೇಕು. ನೀ ಹನ್ನೊಂದು ತಿಂಗಳಿಗೆ ಹೋಯ್ತೋ ಏನು ಗೊತ್ತಿಲ್ಲ, ಮ್ಯಾಚುರಿಟಿ ಇಷ್ಟು ದಿನಕ್ಕೆ ಬರ್ತದೆ. ಅವಾಗ ಅದನ್ನೇನು ನಾವು ನೋಡ್ತೀವಲ್ಲ, ಅದನ್ನ ನೋಡಿದಾಗ ನಮ್ದು ಪರ್ಸೆಂಟೇಜ್ ಇದ್ದೇ ಇರ್ತದೆ. ಈ ರೀತಿ ಆದ್ರೆ ನಾವು ಪರಿಹಾರ ಕಂಡ್ಕೊಳಕ್ ಸಾಧ್ಯ. ಅದಕ್ಕ ನಾವು ರೈತರು ಯಾಕಂತ ಕೇಳ್ರಿ, ನಾವು ರೈತರಿಗೆ ತಪ್ಪನ್ನಂಗಿಲ್ಲ. ಒಕ್ಕಟ್ಟು ಪ್ರದರ್ಶಿಸ್ಬೇಕು, ನಾವ್ ಯಾರು ಕಬ್ಬು ಕಳಿಸ್ಬಾರ್ದು ಅಂತ ಪರಿಸ್ಥಿತಿ ಒಳಗ್ ನಾವ್ ಇಲ್ಲ. ಯಾಕಂದ್ರೆ ನಾ ಹಳ್ಳಿಯಲ್ಲಿ ಇರ್ತೀನಿ, ದಿನ ಅಲ್ಲೇ ಜೀವನ ಮಾಡ್ತೀನಿ. ಒಂದ್ ಆಳುಗಳು ಪಗಾರ ಕೊಡೋದು ವಜ್ಜದ. ಇವತ್ತು ಐದ್ನೂರು ರೂಪಾಯಿ ಅದಾವ ಹಣ. ಇವತ್ತ ಗಂಡ ಪಗಾರ ಅಷ್ಟದ, ಕೆಲಸ ಮಾಡೋರಿಲ್ಲ, ಹಿಂಗಾಗಿ ತೊಂದ್ರೆ ಐತಿ. ಈಗ ಅದಕ್ಕ ಸಾಕಷ್ಟು ಮೊದ್ಲೇ ಒಂದಿಲ್ಲ ಒಂದ್ ನುಕ್ಸಾನ ಅನುಭವಿಸ್ತಿರ್ತೀವಿ ನಾವು. ನಾವು ಅಟ್ ಗಟ್ಟಿಗೆ ನಿಂತು ನುಕ್ಸಾನ ಆಗ್ಲಿ ಅನ್ನೋಂತ ಶಕ್ತಿ ಏನ ದೇವ್ರು ನಮಗ್ ಕೊಟ್ಟಿಲ್ಲ. ಅದಕ್ಕ ನಾವು ಉಳಿಬೇಕಾಗಿದೆ ಇವತ್ತು. ಅದಕ್ಕ ಈ ಹೋರಾಟದ ಮುಖಾಂತರ ನಾ ಸರ್ಕಾರಕ್ಕೆ ಆಗ್ರಹ ಮಾಡ್ಲಿಕ್ಕೆ ಬಯಸ್ತೀನಿ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಫಲವತ್ತಾದಂತ ಕಬ್ಬದ, ನಮಗೂ ಏನ್ ಬೆಳಗಾಂ ಜಿಲ್ಲೆ ಹರಿಯ ಎಲ್ಲಾ ಕಡೆ ಮಹಾರಾಷ್ಟ್ರ ರೇಟ್ ಕೊಡ್ತಾರ, ಆ ರೇಟ್ ಕೊಡ್ಬೇಕು. ನಾವು ಹನ್ನೊಂದು ತಿಂಗಳಿಗೆ ಹಾರ್ವೆಸ್ಟ್ ಮಾಡಕ್ ರೆಡಿ ಇದೀವಿ. ಆದ್ರೆ ಫ್ಯಾಕ್ಟ್ರಿಯಿಂದ ನಮಗ್ ಬಾಂಡ್ ಬೇಕಷ್ಟೇ. ಆ ಮಾಡುವಂತ ಕೆಲಸ ಸರ್ಕಾರ ಮಾಡ್ಲಿ. ಅದೇ ರೀತಿ ಈಗ ಕೇಂದ್ರ ಸರ್ಕಾರ ಮ್ಯಾಗ ರಾಜ್ಯ ಸರ್ಕಾರ ಹಾಕುದು, ರಾಜ್ಯ ಸರ್ಕಾರದ ಮ್ಯಾಗ ಕೇಂದ್ರ ಸರ್ಕಾರ ಹಾಕಿ ಅದು ಗಂಡ ಹೆಂಡತಿ ಜಗಳ ನಡು ರೈತರು ಬಿಡುವಾಗ ಹಾಕತ್ತೀವಿ ನಾವು. ಆ ಯಾರೋ ಗಂಡ ಹೆಂಡತಿ ಜಗಳ ಕೂಸು ಬಿಡುವ ಅಂದಾಗ ನಾವಾಗತ್ತೀವಿ. ಈಗ ಎರಡೂ ಸರ್ಕಾರದ ಜವಾಬ್ದಾರಿ ಅದ, ನೀವು ಸಮಾಲೋಚನೆ ಮಾಡ್ಕೊರಿ. ನಮಗೇನೈತೆ ಅದು ನಮಗೆ ಸಮಾಲೋಚನೆ ಮಾಡಿ ಎಲ್ಲಾ ಕಾರ್ಖಾನೆ ಮಾಲೀಕರು ನೀಡೋದು, ಕೋಆಪರೇಟಿವ್ ಕಾರ್ಖಾನೆಗಳು ಹೇಳುದು ಏನದಲ್ಲ, ಒಂದ್ ಸರ್ಕಾರ ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕು. ನೀವ್ ಹೆಂಗ ತೊಗರಿಗೆ ಬೆಂಬಲ ಬೆಲೆ ಸೂಚಿಸಿ ಕೇಂದ್ರ ಸರ್ಕಾರದ ಇಷ್ಟು, ರಾಜ್ಯ ಸರ್ಕಾರದ ಇಷ್ಟು ಅನ್ನೋಂಥದ್ದು ಕೊಡ್ತೀರಿ, ಅದೇ ರೀತಿ ಶೇಖರಣೆ ಮಾಡಿ ನಮಗ ಮೂವತ್ತೈದ್ನೂರು ಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕನ್ನೋಂತ ಆಗ್ರಹವನ್ನ ಮಾಡಿ ಏನಿಲ್ಲಿ ತಾವೆಲ್ಲರಿಗೂ, ಯಾಕಂದ್ರ ನಿಮ್ಮೊಳಗೆ ನಾವೊಬ್ಬ ರೈತ, ಯಾಕಂದ್ರ ಸಾಕಷ್ಟು ಜನ ರಾಜಕಾರಣಿಗಳು ಇರೋದ್ರಿಂದ ನಿಮ್ಗೇನು ತಪ್ಪು ತರಿಕೆ ಬೇಡ. ಯಾಕಂದ್ರೆ ರೈತರು ಮೊದ್ಲು ನಾವು, ಹಿಂದಾಗಡೆ ಕಾರ್ಖಾನೆ ಅವೆಲ್ಲ ಹಿಂದಾಗಡೆ ಸೆಕೆಂಡ್ರಿ. ಅದಕ್ಕೆ ನಾವೆಲ್ಲರೂ ಕೂಡ್ಕೊಂಡು ಬಹಳ ಅರ್ಥಪೂರ್ಣವಾದಂತ ಹೋರಾಟ. ಯಾಕಂದ್ರೆ ಹೋರಾಟದ ಕಿಚ್ಚ ಅವ್ರ ಹಚ್ಚಾರ ಹಚ್ಚಾರ ಅಲ್ಲಿ ಅಂಜೋದು ನಾವೇನ್ ಕಮ್ಮಿ ಇಲ್ಲ ವಿಜಯಪುರ ಜಿಲ್ಲಾದ. ಆದ್ರ ನೀವೆಲ್ಲರೂ ಗಟ್ಟಿಯಾಗಿ ನಿಂದಿರ್ಬೇಕು. ಬಟ್ ಇವತ್ತ ಮೊದ್ಲಿನಿಂದ ಬರಗಾಲ ಜಿಲ್ಲಾ ನಮ್ ಬರಗಾಲ ತುತ್ತ ಹಾಕೋತ ಹಾಕೋತ ರೈತರು ನಾವು ಕಷ್ಟನೇ ಅನುಭವಿಸ್ಕೋತ ಬಂದೀವಿ. ಯಾಕಂದ್ರ ಆ ಪರಿಸ್ಥಿತಿಗೆ ಅಂಜಿ ನಾವ್ ಇದು ಮಾಡ್ಬೇಕಾಗ್ಯದ. ಅದಕ್ಕ ತಾವು ಎಲ್ಲರೂ ನಿಮ್ ಜೊತೆ ಇರ್ತೀವಿ. ನಾಳೆ ಸದನದಾಗ ನಿಮ್ ಪರವಾಗಿ ಇದನ್ನೆಲ್ಲ ಮನವರಿಕೆ ಮಾಡಿಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋಂತ ಮಾತನ್ನ ಹೇಳಿ ತಮ್ಮ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಹಾಗೂ ಎಲ್ಲ ಕಾರ್ಖಾನೆ ಮಾಲೀಕರಿಗೆ ಮೂವತ್ತೈದ್ನೂರು ಕೊಡುವಂತ ಕೆಲಸ ಮಾಡ್ರಿ ಅನ್ನೋಂತ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದಿವ್ಸ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್.